95 ರೂಪಾಯಿ, 130 ರೂಪಾಯಿ, ಬರೀ 18 ರೂಪಾಯಿ, 18.
ಹೌದು, ಕಂಪನಿ ಚೆನ್ನಾಗಿದೆ ಅದು. ಹೌದು. ಈನಲ್ಲಿ ಮೂರು ಐಟಮ್ ಬರುತ್ತೆ, 60, 70, 80, ಇದು 18.
ಬರೀ 8 ರೂಪಾಯಿ ಅಂತೆ ಪ್ಲೇಟ್ಸು.
ಹೌದು, ಈ ಥರ ಜಲ್ಡಿ ಒಂದು 8 ರೂಪಾಯಿ, ಈ ಥರ 16 ರೂಪಾಯಿ, ಈ ಥರ 20 ರೂಪಾಯಿ ಬರೀ.
ಹಾಂ, ಬರೀ 35 ರೂಪಾಯಿ ಅಂತ, 85 ರೂಪಾಯಿ, 120 ರೂಪಾಯಿ ಅಂತ.
ಉಡ್ಡಂದು ಇದು 30 rupees, 60 ದೊಡ್ಡದು ಲಂಚು.
30 rupees only. 60 rupees, ಸ್ವಲ್ಪ ದೊಡ್ಡ ಸೈಜ್ ಇದೆ. 120 ರೂಪಾಯಿ ಒಂದು ಡಜನ್ ಬರುತ್ತಲ್ಲ. ಸ್ಟಾರ್ಟಿಂಗ್ 25, ಇದು 45 ರುಪೀಸ್.
ಇದು 45 ಇದು. ಹಾಂ, ಹೌದು, 40 ರುಪೀಸ್ ಇದು ಡಜನು.
ಕ್ಯಾಟ್ ಡಿಸೈನ್ ಇದೆ ಫ್ರೆಂಡ್ಸ್ ಇದು. 40 ರೂಪಾಯಿ, 96 ರುಪೀಸು ಒಂದು ಡಜನ್ಗೆ. ಇವತ್ತಿನ ವಿಡಿಯೋದಲ್ಲಿ bangalore chickpetಯ Kumbarpetನಲ್ಲಿ ಲೊಕೇಟ್ ಆಗಿರುವಂತಹ ಶ್ರೀ Lakshmi agency ಅವ್ರದ್ದು wholesale cutlery items, A to Z household ಐಟಮ್ಸ್ನ ನೋಡ್ತಾ ಇದ್ದೀನಿ. ಈ ವೆರೈಟೀಸ್ ಎಲ್ಲ ನಿಮಗೆ ಜಸ್ಟ್ 3 ರುಪೀಸಿಂದನೂ ಸ್ಟಾರ್ಟ್ ಆಗ್ತಾ ಇದೆ. ತುಂಬಾನೇ ಒಳ್ಳೊಳ್ಳೆ ಐಟಮ್ಸ್ಗಳಿದಾವೆ. Like spoons, tubs, water bottles, kitchen containers, lunch boxes, geometry box, mop, jug, bucket, ಲಟ್ಟಣಿಗೆ, ಪ್ಲೇಟ್ಸು, ಈ ಥರ ಇನ್ನೂ ತುಂಬ ವೆರೈಟೀಸು, ಒಂದು 1000+ ವೆರೈಟೀಸು ಇದೊಂದೇ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಇದು ಕಂಪ್ಲೀಟ್ wholesale shop ಆಗಿರುತ್ತೆ ಫ್ರೆಂಡ್ಸ್. ನೀವು ಎಷ್ಟು ಕ್ವಾಂಟಿಟಿ ಬೇಕಾದರೂ ಬೈ ಮಾಡ್ಬೋದು. ಕೊರಿಯರ್ಗೆ ಮಿನಿಮಮ್ 5000 ಬಿಲ್ ಮಾಡಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. ಬಟ್ ಸಿಂಗಲ್ ಬಂಡಲ್ ಬೇಕು ಅಂದರೆ ನೀವು ಡೈರೆಕ್ಟ್ ಶಾಪ್ ವಿಸಿಟೇ ಮಾಡಬೇಕು. ಇವರ ಶಾಪ್ ನೇಮ್ ಬಂದು ಶ್ರೀ Lakshmi agency ಅಂತ. ಸೊ ಅವಿನ್ಯೂ ರೋಡ್ನ ಪಕ್ಕದಲ್ಲೇ ಬರುವಂತಹ Kumbarpetಯ KAS complex ನಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹಾಗೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇದು ಬಂದು avenue main road friends. Avenue main ರೋಡಲ್ಲಿ ನಿಮಗೆ ಸಪ್ತಗಿರಿ ಗ್ಯಾಲರು ಹಾಗೇನೆ ಬೂತ್ರಾ ಬುಕ್ ಸ್ಟೋರ್ ಅಂತ ಸಿಗುತ್ತೆ. ಸೊ ಆ ಎರಡರ ಮಧ್ಯದಲ್ಲಿ ನಿಮ್ಗೊಂದು ಸ್ಟ್ರೀಟ್ ಕಾಣಿಸ್ತಿದೆಯಲ್ಲ, ಸೊ ಆ ಸ್ಟ್ರೀಟಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು. ಇದೇ ಸ್ಟ್ರೀಟಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋಗಿ ಬಲಕ್ಕೆ ನಾವು ತಿರ್ಕೋಬೇಕು, ರೈಟ್ ಟರ್ನ್ ಮಾಡ್ಕೋಬೇಕು ನೋಡಿ. ಸೊ ಇಲ್ಲಿ ನಾವು ರೈಟ್ ಟರ್ನ್ ಮಾಡ್ಕೊಂಡು ಒಂದು ಸ್ವಲ್ಪ ದೂರ ಮುಂದೆ ಹೋದ್ರೆ ಅಲ್ಲೇ ರೈಟ್ ಸೈಡ್ ಅಲ್ಲಿ ನಿಮಗೆ ಪ್ರತಿಭಾ ಫ್ಯಾಷನ್ ಅಂತ ಸಿಗುತ್ತೆ. ಸೊ ನೋಡಿ, ಇದೇ KAS complex. ಯಾರನ್ನು ಕೇಳಿದ್ರು ಹೇಳ್ತಾರೆ, ಯಾವ್ದಾದ್ರು ಶಾಪ್ ಅವ್ರನ್ನ ಕೇಳಿದ್ರೆ KAS complex ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಯಾರಾದ್ರೂ ಹೇಳ್ತಾರೆ. ಕಂಪ್ಲೀಟ್ ಅಡ್ರೆಸ್ನ ಕ್ಯಾಪ್ಷನ್ ಕೊಟ್ಟಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ಹಲೋ ಸರ್, ನಮಸ್ತೆ.
ಆಯ್ತು, ನಮಸ್ತೆ ಮೇಡಮ್.
ಶಾಪ್ ಡೀಟೇಲ್ಸ್ ಹೇಳಿ.
ಇದು ಒಂದು ಶ್ರೀ Lakshmi agency,
ಶ್ರೀ Lakshmi agency ಎಲ್ಲಿ ಬರುತ್ತೆ ಸರ್?
ಇದು Kumbarpetನಲ್ಲಿ ಬರುತ್ತೆ ಮೇಡಮ್.
ಓಕೆ, ಏನು ವೆರೈಟೀಸ್ ಸಿಗುತ್ತೆ ನಿಮ್ಮ ಹತ್ರ ಏನು ಸಿಗುತ್ತೆ?
ನಮ್ಮ ಹತ್ರ ಪ್ಲಾಸ್ಟಿಕ್ ಆಲ್ಮೋಸ್ಟ್ ಕಟ್ಲೇರಿ ಐಟಮ್ ಎಲ್ಲ ಐಟಮ್ ಸಿಗುತ್ತೆ ನಿಮ್ಗೆ wholesale.
A to Z cutlery items, plastic items, ಮನೆಗೆ ಬೇಕಾಗಿರುವಂತಹ ಹೌಸ್ ಹೋಲ್ಡ್ ಐಟಮ್ಸು ಪ್ರತಿಯೊಂದು ಸಿಗುತ್ತೆ.
ಹೌದು ಮೇಡಮ್.
ಓಕೆ, ಸ್ಟಾರ್ಟಿಂಗ್ ಯಾವ ರೇಂಜಿಂದ ಸಿಗುತ್ತೆ ಸರ್?
ಒಂದು 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ, 6 ರೂಪಾಯಿ ಈ ಥರ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ 3 ರುಪೀಸು.
ಹೌದು ಹೌದು.
ವೆರೈಟಿ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಹೋಲ್ಸೇಲ್ಗಾದರೆ ಎಷ್ಟು ಬಿಲ್ ಮಾಡಬೇಕು ಸರ್?
ನಿಮ್ಗೆ ಎಷ್ಟು ಬೇಕಾ ಅಷ್ಟು ಮಾಡ್ಬೋದು. ಬಟ್ ಒಂದು ಕಡಿಮೆ ಮಾಡಿದರೆ ಒಂದು 5,000 ಅಂದ್ರೆ ಮಾಡಿದರೆ ಪಾರ್ಸಲ್ ಕಳಿಸ್ಬೇಕಂದ್ರೆ ಒಂದು 5,000 ಮಾಡಿದರೆ ಅವ್ರು ಕರೆಕ್ಟಾಗಿ ವರ್ಕೌಟ್ ಆಗುತ್ತೆ.
ಮಿನಿಮಮ್ 5000 ಬಿಲ್ ಮಾಡಿದ್ರೆ. ಓಕೆ,
ಇಲ್ಲ ಅಲ್ಲಿ ಬಂದ್ಬಿಟ್ಟು ಅಂಗಡಿಗೆ ಬಂದ್ಬಿಟ್ಟು ತೊಗೊಂಡಿದ್ರೆ ಅಷ್ಟು ಬೇಕಾ ಅಷ್ಟು ತೊಗೋಬೋದು.
ಸಿಂಗಲ್ ಬಂಡಲ್ ಬೈ ಮಾಡ್ಬೋದು.
ಹೌದು,
ಓಕೆ, ಶಾಪ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಬಂಡಲ್ ಬೈ ಮಾಡಿ, ಬಟ್ ಕೊರಿಯರ್ಗೆ ಮಿನಿಮಮ್ 5000 ಬಿಲ್ ಮಾಡಬೇಕಾಗುತ್ತೆ. ಸ್ಟಾರ್ಟಿಂಗ್ 3 ರುಪೀಸಿಂದ ನಿಮಗೆ ಕಟ್ಲರಿ ಐಟಮ್ಸು ಸಿಗ್ತಾ ಇದೆ. ಸೊ 3 ರುಪೀಸ್ ಯಾವುದು ಸರ್? ಒಂದು ತೋರಿಸಿ. ಈ ಥರ ಕಾಫಿ ಸೋಸು ಜಾಲರಿಗಳೆಲ್ಲ ನಿಮಗೆ 3 ರುಪೀಸಿಂದ ಸಿಗುತ್ತೆ ನೋಡಿ.
3 ರುಪೀಸ್ ಸ್ಟಾರ್ಟ್ ಆಗುತ್ತೆ.
ಇದರಲ್ಲಿ ದೊಡ್ಡದು ಇರುತ್ತೆ, ಚಿಕ್ಕದು ಇರುತ್ತೆ, ಕ್ವಾಲಿಟಿನೂ ಬೇರೆ ಬೇರೆ ಇರುತ್ತೆ. So quality wise, size wise prices depend ಆಗಿರುತ್ತೆ.
ಹಾಂ
ಬಟ್ ಈಗೇನು ತೋರಿಸ್ತಿದೀವಲ್ಲ, ಸೊ ಇದು ಬಂದು ನಿಮಗೆ ಓನ್ಲಿ 3 ರುಪೀಸ್ ಇರುತ್ತೆ, ಸ್ವಲ್ಪ ಸ್ಮಾಲ್ ಸೈಜ್ ಇರುತ್ತೆ.
ಹೌದು. ಇನ್ನಲ್ಲಿ ಸ್ವಲ್ಪ ದೊಡ್ಡ ತಗೊಂಡ್ರೆ 4 ರುಪೀಸ್, 5 ರುಪೀಸ್, 6 ರುಪೀಸ್ ಈ ಥರ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಓಕೆ, ಸ್ಟೀಲ್ದು ಸಿಗುತ್ತೆ, ಅದೆಲ್ಲ ಬೇರೆ ಪ್ರೈಸಸ್ ಇರುತ್ತೆ.
ಹೌದು, ಇಷ್ಟಿಲ್ದು ಎಲ್ಲ ಇದೆ. ಈ ಬಡಸ್ ಸಿಗುತ್ತೆ ನೋಡಿ ಮೇಡಮ್.
ಓಕೆ, Buds only 4 ರುಪೀಸಿಂದ start ಆಗುತ್ತೆ.
ಇದು ಒಂದು 4 rupees, 4 rupees, 4 rupees, 7 rupees, 8 rupees, 10 rupees.
ಸೊ ನಿಮಗೆ packet to ಪ್ಯಾಕೆಟೇ ತಗೋಬೇಕು. Okay, ಇದೆಲ್ಲ ಬಡ್ಸ್ಗಳು.
ಈ ಥರ 144,
ಇದ್ರಲ್ಲಿ ನೋಡಿ ತುಂಬ ವೆರೈಟೀಸ್ ಅವೈಲೇಬಲ್ ಇದೆ. ಈ ಥರ ನಿಮಗೆ ಬಾಕ್ಸ್ ಟೈಪ್ ಬೇಕಾ ಅಥವಾ ನಾರ್ಮಲ್ ಪ್ಯಾಕೆಟ್ ವೈಸ್ ಬೇಕಾ, ಅದು ಕೂಡ ಅವೈಲೇಬಲ್ ಇದೆ.
156 ಇದು.
ಓಕೆ, ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಇದರಲ್ಲೂ ನಿಮಗೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಹೌದು, ಈ ಥರ 8 ರುಪೀಸ್ ಲೆಮನ್ದು.
ಲೆಮೆನ್ದು ಓನ್ಲಿ 8 ರುಪೀಸು.
ಹೌದು, ಈ ಥರ ಇಕ್ಳ ಐಟಮ್ ಎಲ್ಲ ಐಟಮ್ ಸಿಗುತ್ತೆ.
ಓಕೆ
ಒಂದು 16 ರೂಪಾಯಿ, 25 ರೂಪಾಯಿ, 20 ರೂಪಾಯಿ ಈ ಥರ ಎಲ್ಲ ಪೀಸ್ ರೇಟ್ ಇರುತ್ತೆ.
ಓಕೆ
ಅಷ್ಟು ಬೇಕಾಷ್ಟು ನಿಮ್ಗೆಲ್ಲ ಕ್ವಾಂಟಿಟಿ ಎಲ್ಲ ಸಿಗುತ್ತೆ. ಈ ಥರ ವುಡ್ಡೊಂದು ನೋಡಿ 12 ರೂಪಾಯಿ ಪೀಸಸ್ ಇದು.
ಓಕೆ, ಅದೆಲ್ಲ 12 ರೂಪಾಯಿ ಸರ್ ವುಡನ್ದು.
ಹೌದು, ಇದು 12 ರೂಪಾಯಿ. ಹಾಂ, ಈ ಥರ ನೋಡಿ, ಇದು ಒಂದು 16 ರೂಪಾಯಿ ಪೀಸಸ್ ಸಂಜರ್ದು.
ಓಕೆ
ಪ್ಲಸ್ ಇದು ನೋಡಿ, ಇದು ಒಂದು 18 ರೂಪಾಯಿ ಪೀಸಸ್, ಮೂರು ಮೂರು ಪೀಸ್ ಸೆಟ್ಟು.
ಓಕೆ, ಗೋಡೆ ಗಂಟಸೋದು.
ಹೌದು, ಈ ಥರ ಬರ್ಸಸ್ ಇದೆಲ್ಲ 30 ರುಪೀಸ್, 35 ರುಪೀಸ್ದು ಎಲ್ಲ. ಈ ಥರ 4 ರುಪೀಸ್ ಬಾಲು.
ಹ್ಞೂ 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 ಬ್ರಷ್ ಎಲ್ಲ 30 ರುಪೀಸು, 4 rupees bowl, ಓನ್ಲಿ 4 ರುಪೀಸ್.
ಹಾಂ, ಹೌದು, ಇದು 4 ರುಪೀಸು.
ಇದು ಅದು ಕೂಡ 4 ರುಪೀಸು. ಫುಲ್ ಕ್ವಾಂಟಿಟಿ ಅವೈಲೇಬಲ್ ಇದೆ.
ಈ ಕಲರ್ ಸ್ವಲ್ಪ ಚೆನ್ನಾಗಿರೋದು ತೊಗೊಂಡಿದ್ರೆ 6 ರುಪೀಸಸ್.
ಓಕೆ, ಸ್ಟೀಲ್ ನಾರು 4 ರುಪೀಸು, ಓನ್ಲಿ 4 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಈ ಥರ 4 ರುಪೀಸಸ್ ಸ್ಟೀಲ್ ನಾರು. ಹೌದು, ಈ ಥರ 10 ರುಪೀಸ್ ಪಿಲ್ಲರ್.
ಓಕೆ
ಈ ಥರ ಇದು ಒಂದು ಕೆನ್ ನಲ್ಲಿ, ಇದು ಒಂದು 10 ರುಪೀಸಸ್.
ಓಕೆ, ಹ್ಞೂ,
ಈ ಥರ ಸೇವರ್ ಒಂದು 6 ರುಪೀಸಸ್.
ಬರೀ 6 ರೂಪಾಯಿ,
ಹೌದು, ಅಷ್ಟೆಲ್ಲ ಹೇಳೋಕೆ ಆಗಲ್ಲ, ಬಟ್ ಬನ್ನಿ ನಿಮಗೆ ತೋರಿಸ್ತೀನಿ. ಇದು ತಗೊಳ್ಳಿ, ಇದು 30 ರುಪೀಸಸ್ ಇದು ಚಿಕ್ಕದು.
ಓನ್ಲಿ 30 ರುಪೀಸು. ಚೆನ್ನಾಗಿದೆ.
ಇದು 35 ರುಪೀಸಸ್.
35 ರುಪೀಸು ದೊಡ್ಡದು.
ಹಾಂ, ಇದರಲ್ಲಿ ಏನೋ ಕಡಿಮೆದು ಒಂದು ಬರುತ್ತೆ, 18 ರೂಪಾಯಿ ಬರುತ್ತೆ, ಸಿಗುತ್ತೆ, ಸ್ಮಾಲ್ ಸೈಜ್ ಬರುತ್ತೆ.
18 ರೂಪಾಯಿದು ಸಿಗುತ್ತೆ. ಸ್ವಲ್ಪ ಸ್ಮಾಲ್ ಸೈಜ್ ಬರುತ್ತೆ ಅದರಲ್ಲೇ ನಿಮಗೆ.
ಇದು ನೋಡಿ, 60 ರೂಪಾಯಿ ಡಜನ್ ಇದು.
ಡಜನ್ 60 ರೂಪಾಯಿ.
ಹಾಂ, ಗ್ಯಾಸ್ ಲೆಟ್ರ್ ನಿಮಗೆ 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಟೇಪ್ಸ್ ಫ್ರೆಂಡ್ಸ್, ಇದು ಡಬಲ್ ಸೈಡ್ ಬರುತ್ತಲ್ಲ ಅದು. ಬರೀ 8 ರೂಪಾಯಿ. ಇವಾಗ ಏನು ತೋರಿಸ್ತಿದ್ದೀನಿ ಇದು 8 ರೂಪಾಯಿ ಅಲ್ಲ ಸರ್ ಇದು ಕೂಡ?
ಹಾಂ, 8 ರೂಪಾಯಿ. ಹಾಂ,
ಓಕೆ, ಇದರಲ್ಲಿ ನಿಮಗೆ ಕ್ವಾಲಿಟಿ ವೈಸ್ ಇದೆ ನೋಡಿ, ಇಲ್ಲೆಲ್ಲ ಸಿಗುತ್ತೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸು ಲೈಟರಲ್ಲಿ ಗ್ಯಾಸ್ ಲೈಟರ್ ಸಿಗ್ತಾ ಹೋಗುತ್ತೆ.
ಈ ಥರ ಇದು ಒಂದೇ ಗಂಟೆ 48, 60, 72 ಡಜನ್.
ಗಮ್ ಟೇಪು 48, 1 ಡಜನ್ ಬರುತ್ತಾ 48 ರುಪೀಸ್ಗೆ?
ಹೌದು ಹೌದು ಹೌದು
ಓಕೆ ಸರ್, ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ಬೇಕಂದರೆ ಓನ್ ಯೂಸು ನೀವು ಈ ಥರ ಒಂದು ರೋಲ್ ಟು ರೋಲೇ ಬೈ ಮಾಡ್ಕೋಬೇಕು.
ಹೌದು. ಈ ಥರ ರೋಲ್ಸು 95, 120 ಎಲ್ಲ ಮಿಕ್ಸ್ ಮ್ಯಾಚ್.
ಸೊ ದೊಡ್ಡ ಸೈಜು ಗಮ್ ಟೇಪು 95 ರುಪೀಸು, 120 ರುಪೀಸು.
ಹಾಂ, ರೋಲ್
ಸೊ ನಿಮಗೆ ಟ್ರಾನ್ಸ್ಪರೆಂಟ್ ಬೇಕಾ ಅಥವಾ ಈ ಥರದ್ದು ಬೇಕಾ, ಅದು ಕೂಡ ಅವೈಲೇಬಲ್ ಇದೆ.
35 ರುಪೀಸ್.
ಓಕೆ, ಇದೇನು ಸರ್ ಇದು?
ಟ್ರಿಮ್, ಇದು ಟ್ರಿಮ್ಮರ್.
ಟ್ರಿಮ್ಮರು.
ಹಾಂ, ಇದು ಒಂದೇ 60 ರುಪೀಸ್ ಡಜನು.
ಹ್ಞೂ, 60 ರೂಪಾಯಿ ಡಜನು.
ಹಾಂ, ಈ ಥರ ಗ್ಯಾಸ್ ಲೈಟ್ರ್ ಇದು ಸೆಟ್ 65 ರೂಪಾಯಿ.
ಓಕೆ, 65 ರೂಪಾಯಿ ಫುಲ್ ಸೆಟ್ ಬರುತ್ತೆ.
ಇದು ಸ್ವಲ್ಪ ಚೆನ್ನಾಗಿರುತ್ತೆ ಕಂಪನಿ, 55 ರುಪೀಸಸ್.
55 ರೂಪಾಯಿ ಮಾತ್ರ.
ಇದು 25 ರುಪೀಸಸ್ ಇದು.
ಕ್ವಾಲಿಟಿ ಚೆನ್ನಾಗಿದೆ. ಹ್ಞೂ ಹ್ಞೂ 25 ರುಪೀಸು ಬ್ರಷ್ಷು.
ಹಾಂ, ಈ ಥರ 15 ರೂಪಾಯಿ ಪೀಸಸ್.
ಸೌತೆಕಾಯಿ ಅಥವಾ ಇದೇನಾದರೂ ಪೊಟ್ಯಾಟೊ ಇದು ಮಾಡೋದು, ಚೆನ್ನಾಗಿದೆ.
ಎಣ್ಣೆ ಬ್ರಷಸ್ ಕಡಿಮೆ ರೇಟ್ದು ಜಾಸ್ತಿ ರೇಟ್ದು ಎಲ್ಲ ಸಿಗುತ್ತೆ.
ಹ್ಞೂ,
12 ರೂಪಾಯಿ ಸ್ಟಾರ್ಟ್ ಆಗುತ್ತೆ ನಿಮಗೆ.
12 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಆಯಿಲ್ ಬ್ರಷ್.
ಹೌದು, 12 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಇದು ಬಂದು ನೋಡಿ, ಇದು 18 ರೂಪಾಯಿ, 55 rupees heavy.
ಹ್ಞೂ, 18 ರೂಪಾಯಿ. 55 rupees.
ಹಾಂ, ಲಾಂಗ್ ಬರುತ್ತೆ, ತುಂಬ ಚೆನ್ನಾಗಿ.
ಹೆವಿ ಕ್ವಾಲಿಟಿ, ಸ್ವಲ್ಪ ಲಾಂಗ್ ಬರುತ್ತೆ, ತುಂಬ ಚೆನ್ನಾಗಿದೆ ನೋಡಿ. ಹ್ಞೂ ಹ್ಞೂ 7 ರೂಪಾಯಿ, 7 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಇದು 7 ರುಪೀಸ್ ಸ್ಟಾರ್ಟ್ ಆಗುತ್ತೆ. ಹೌದು, 2 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಸೊ ಸಿಂಗಲ್ ರೋಲ್ ಏನಿದೆ ಅದು.
7, 12, 15, 16, 22 ಈ ಥರ.
ಸೊ ಬಿಗ್ ಸೈಜ್ ಬೇಕು, ಮೀಟ್ರ್ ವೈಸ್ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ನೆಕ್ಸ್ಟ್ ಸೈಜು, ಅದಕ್ಕೂ ನೆಕ್ಸ್ಟ್ ಸೈಜ್ ಇಲ್ಲಿ.
ಹೌದು, ಈ ಥರ. ಹಾಂ,
ಸೊ ಫುಲ್ ಕ್ವಾಂಟಿಟಿ ಅವೈಲೇಬಲ್ ಇದೆ. ಇದು ಕೂಡ wooden brushes 20 rupees only.
ಈ ಥರ brushes, wooden brushes 20 rupees. ಇದು 18 ರೂಪಾಯಿ ಪೀಸಸ್.
ಇದು 18 ರೂಪಾಯಿ ಅಂತೆ.
ಹಾಂ, ಈ ಥರ ನಿಮ್ಗೆ ಇದು 10 ರೂಪಾಯಿ ಸ್ಟಾರ್ಟ್ ಆಗುತ್ತೆ, 10 ರೂಪಾಯಿ.
ಇದರಲ್ಲಿ ನಿಮಗೆ ಕ್ವಾಲಿಟಿ ವೈಸ್ ಪ್ರೈಸಸ್ ಇರುತ್ತೆ. 10 ರೂಪಾಯಿ ಪ್ಲಾಸ್ಟಿಕ್ ಇದೆಲ್ಲ ಬರೀ 10 ರೂಪಾಯಿ ಅಂತೆ.
ಹ್ಞೂ, ಇದು 12 2 ರೂಪಾಯಿ.
12 ರೂಪಾಯಿ ಅಂತ. ಇದು ಸ್ವಲ್ಪ ವೈಟ್ ಇದೆ.
ಈ ಥರ 15 ರೂಪಾಯಿ.
ಇದೆಲ್ಲ ಬಂದು 15 ರೂಪಾಯಿ ಅಂತ. ಇದು ಕೂಡ ಬ್ರಷಸ್ಸು.
ಈ ಥರ ಎಲ್ಲ ಬೇರೆ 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 ಪ್ಲಾಸ್ಟಿಕ್ದು ನೋಡಿದ್ರೆ 15 ರೂಪಾಯಿ ಇದು.
ಸೊ ಬ್ರಷಸ್ಸಲ್ಲಿ ತುಂಬ ಪ್ಯಾಟ್ರನ್ಸ್ ಅವೈಲೇಬಲ್ ಇದೆ. ಇದು ಪ್ಲಾಸ್ಟಿಕ್ಕು ಬರೀ 15 ರೂಪಾಯಿ.
ಇದು 7 ರುಪೀಸ್ ಬೆನ್ ಕರ್ಕೊಳೋದು.
7 ರುಪೀಸ್ ಅಂತ ನೋಡಿ, ಚೆನ್ನಾಗಿದೆ.
ಈ ಥರ ಸಿಮ್ಟಾ ಒಂದೇ 16 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
16 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ,
ಸೊ ಅದು ಥಿಕ್ನೆಸ್ ಕಡಿಮೆ ಇರುತ್ತೆ. ಸೊ ಈ ಥಿಕ್ನೆಸ್ ಸ್ವಲ್ಪ ಜಾಸ್ತಿ ಇದೆ. ಬರೀ 15 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಇನ್ನೊಂದು ಏನೋ ದೊಡ್ಡದು ಐತೆ, 22 ರೂಪಾಯಿದು ಕೂಡ ಇದೆ.
22 ರೂಪಾಯಿದು ಇದೆ.
ಹಾಂ, 22 ರೂಪಾಯಿದು ಇದೆ.
ಓಕೆ.
ಈ ಥರ ಲಟ್ಟಣ ಈ ಥರ.
ಲಟ್ಟಣಿಗೆಯಲ್ಲಿ ನೋಡಿ ಎಷ್ಟೊಂದು ವೆರೈಟೀಸ್ ಇದೆ ಅಂತ.
ಹಾಂ, ಇದು 22 ರೂಪಾಯಿದು ಸಿಕ್ಕತ್ತೆ, 35, 30, ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ವೆರೈಟಿ.
ಸ್ವಲ್ಪ ಸ್ಮಾಲ್ ಸೈಜು, ಬಿಗ್ ಸೈಜು ಅವೈಲೇಬಲ್ ಇದೆ. ಓಕೆ.
ಹಾಂ, ಇದ್ರೆ 25 ರುಪೀಸ್ ಇದು.
ಮಜ್ಜಿಗೆ ಕಡಿಯೋದು ಬರೀ 25 ರೂಪಾಯಿ ಅಂತ ನೋಡಿ, ಚೆನ್ನಾಗಿದೆ.
ಹಾಂ, 25 ರುಪೀಸಸ್.
ಪಾತ್ರೆ ಬ್ರಷಸ್ ಕೂಡ ಅವೈಲೇಬಲ್ ಇದೆ ನೋಡಿ.
ಓ ಬಗ್ಜೆ ಏನ ಮಾಲ್ ದಿವಸ ಮೇಲೆ ಕೂತ್ರೆ ರುಪೀಸಸ್.
ಇದರಲ್ಲಿ ನಿಮಗೆ ಸ್ಮಾಲ್ ಸೈಜ್ ಬೇಕಾ, ಬಿಗ್ ಸೈಜ್ ಬೇಕಾ, ಅದು ಕೂಡ ಅವೈಲೇಬಲ್ ಇದೆ. 10 ಪೀಸ್ ಬರುತ್ತೆ. 10 ಪೀಸ್ಗೆ 30 ರುಪೀಸ್ ಅಂತೆ, ಬರೀ 30 ರೂಪಾಯಿ. ಚೆನ್ನಾಗಿದೆ. ಹೇಳಿ ಸರ್.
ಈ ಥರ ವುಡ್ಡಂದು ಪೀಲರ್ ಬಂದೆ ಮೇಡಮ್.
ಓಕೆ.
ಈ ಥರ 18 ರೂಪಾಯಿ, ಈ ಥರ 18 ರೂಪಾಯಿ ಪೀಸಸ್.
18 ರೂಪಾಯಿ. 18 ರೂಪಾಯಿ.
ಹೌದು, ಒಳ್ಳೆ ಒಳ್ಳೆದು ಐಟಮ್ ಇದೆಲ್ಲ ಇದು.
ಹೌದು, ರೀಸೆಲರ್ಸ್ಗೆ ರೀಸನಬಲ್ ಪ್ರೈಸ್ ಇರುತ್ತೆ.
ಹೌದು, 14 ರೂಪಾಯಿ ಪೀಸಸ್.
ಬರೀ 14 ರೂಪಾಯಿ ಅಂತ ಇದು.
ಇದು 6 ರುಪೀಸಸ್.
6 ರೂಪಾಯಿ.
ಹಾಂ, ಈ ಥರ 6 ರುಪೀಸಸ್, 7 ರುಪೀಸಸ್ ಈ ಥರ.
ಸೊ ಕೊಳಾಯಿಗೆ ಹಾಕ್ಕೊಳ್ಳೋವಂಥದ್ದು ಬಾಚಣಿಗೆ ಬರೀ 6 ರೂಪಾಯಿ. ಈ ನೆಕ್ಸ್ಟ್ ಕ್ವಾಲಿಟಿ ಬರೀ 7 ರೂಪಾಯಿ.
ತಗೊಳೋದು 10 ರುಪೀಸಸ್ ಸ್ಟೀಲ್ದು.
ಹಾಂ, ಬರೀ 10 ರೂಪಾಯಿ ಸ್ಟೀಲು.
ಹಾಂ, ಈ ಥರ ಇದು ಒಂದು 25 ರುಪೀಸ್ ಇದು.
25 ರುಪೀಸು. ಫುಲ್ಲು ಲಾಂಗ್ ಇದೆ ವುಡನು ಫ್ರೆಂಡ್ಸ್.
ಹಾಂ, ಈ ಕಡೆ ಇದು, ಈ ಕಡೆ ಇದು ಮಸಾಜ್ ಇದು.
ಇದು ಬರೀ 20 ರೂಪಾಯಿ. ಮಸಾಜು ಇದೆ. ಓಕೆ, ಸೂಪರು. ಬರೀ 20 ರೂಪಾಯಿ.
ಹೌದು, ಈ ಥರ ಪಿಲ್ಲರ್ ಸ್ಟೀಲ್ದು ಎಲ್ಲ ಸಿಗುತ್ತೆ 16 ರೂಪಾಯಿ ಇದು.
ಸೌತೆಕಾಯಿ ಎರಿಯೋದಕ್ಕೆ 16 ರೂಪಾಯಿ ಅಷ್ಟೇ.
ಹಾಂ, 16 ರೂಪಾಯಿ. ಹಾಂ, ಇದು ಬಂದರೆ ಚಮಚ ಐಟಮ.
ಓಕೆ. ಹ್ಞೂ
ಚಮಚ ನಿಮಗೆ ಒಂದು 30 ವೆರೈಟಿ ಐತೆ, 20 ರೂಪಾಯಿ ಇಲ್ಲ.
ಓಕೆ, 30 ವೆರೈಟಿ ಇದೆಯಂತೆ.
ಗೋಲ್ಡ್ ಕಂಪನಿ.
ಬರೀ 10 ರೂಪಾಯಿಂದ ಶುರುವಾಗುತ್ತೆ.
ಹಾಂ, 10 ರೂಪಾಯಿ ಇದು.
ಚೆನ್ನಾಗಿದೆ, ಪರವಾಗಿಲ್ಲ.
10 ರೂಪಾಯಿ ಶುರು ಆಗಂದ್ರೆ 10 ರೂಪಾಯಿ 8 ರೂಪಾಯಿ ಶುರು ಆಗುತ್ತೆ. ಸಾರಿ ಮೇಡಮ್, 8 ರೂಪಾಯಿ, 8 ರುಪೀಸಸ್.
ಓ, 10 ರೂಪಾಯಿನೂ ಇಲ್ಲ ಫ್ರೆಂಡ್ಸ್, 8 ರೂಪಾಯಿ ಅಂತೆ ಇದೆಲ್ಲ. ಸರ್, ಇದೆಲ್ಲ 8 ರುಪೀಸಾ? ಸೂಪರು, ಬರೀ 8 ರೂಪಾಯಿ ಅಂತೆ.
ಇದು 20 ರುಪೀಸಸ್.
20 ರುಪೀಸು. ಸ್ವಲ್ಪ ಥಿಕ್ನೆಸ್ ಇದೆ, ಲಾಂಗು ಇದೆ.
ಇದು 20 ರುಪೀಸಸ್.
ಸೊ 20 ರುಪೀಸ್ ಆಗುತ್ತೆ.
ಹಾಂ,
ಸೊ ಇದೆಲ್ಲ ಸ್ವಲ್ಪ ಲಾಂಗ್ ಇದೆ ನೋಡಿ, ಕ್ವಾಲಿಟಿನೂ ಬೇರೆ ಇದೆ. ಹಾಗಾಗಿ ಇದು ಬಂದು ನಿಮಗೆ 20 ರುಪೀಸ್ ಆಗುತ್ತೆ.
ಸಪ್ರೇಟ್ ಭಯ
ಇದು ಅಷ್ಟೇ 20 ರುಪೀಸು. ಬಟ್ ಹೊರಗಡೆ ನಿಮ್ಗೆ ಇನ್ನೂ ಜಾಸ್ತಿ ಇರುತ್ತೆ.
ಯಾವ
ಇವ್ರ ಹತ್ರ ರೀಸನಬಲ್ ಪ್ರೈಸಸ್ಸು, ಓನ್ಲಿ 20 ರುಪೀಸು. ಚೆನ್ನಾಗಿದೆ, ಕ್ವಾಲಿಟಿನೂ ಪರವಾಗಿಲ್ಲ, ಚೆನ್ನಾಗಿದೆ ಫ್ರೆಂಡ್ಸ್.
ಹಾಂ, ಹೌದು.
ಓ, ಸ್ಕಿಪ್ಪಿಂಗ್ ಐಟಮು ಇದೆ ನೋಡಿ. ಎಷ್ಟು ಸರ್ ಇದು?
ಇಷ್ಟು ಬೇಗ ಬಂದರೆ ಒಂದು 60 ರುಪೀಸ್ನೇ ಸ್ಟಾರ್ಟ್ ಆಗುತ್ತೆ.
ಬರೀ 60 ರೂಪಾಯಿ.
ಇದು 110 ರೂಪಾಯಿ ಇದು.
110 ರೂಪಾಯಿ.
ಹೌದು, 60 ಇದು.
ಓಕೆ, 60 ರೂಪಾಯಿ ಯಾವುದು ಸರ್? ಇದು ಬರೀ 60 ರೂಪಾಯಿನಾ?
ಹಾಂ, ಈ ಇದು 22 ರೂಪಾಯಿ ಇದು.
ಸ್ಕಿಪ್ಪಿಂಗ್ ನೋಡಿ, ಬರೀ 60 ರೂಪಾಯಿ.
ಇದು 22.
22 ರೂಪಾಯಿ. ಲಟ್ಟಣಿಗೆಗಳು ನೋಡಿ, ಹಪ್ಪಳ ಲಟ್ಟಿಸೋಕ್ಕೆ ಅಥವಾ ಚಪಾತಿಗೆ ಎರಡಕ್ಕೂ ಬೇರೆ ಬೇರೆ ಇದೆ.
ಹಾಂ, ಈ ಥರ ನೋಡಿ, ಇದು ಚೆನ್ನಾಗಿರುತ್ತೆ ಕಂಪನಿ ಐಟಮ್.
ಚೆನ್ನಾಗಿದೆ, ಬರೀ 20 ರೂಪಾಯಿ ಅಷ್ಟೇ ಫ್ರೆಂಡ್ಸ್. ಇದು
65 ರೂಪಾಯಿ, 70 ರೂಪಾಯಿ, 75 ರೂಪಾಯಿ ಈ ಥರ ಇದೆಲ್ಲ ವೆರೈಟಿ ವೆರೈಟಿ.
65 ರೂಪಾಯಿ ಅಂತ ಇದು. ಓಕೆ. ಹಾಂ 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 ಸೊ ಅಲ್ಲಿನೂ ತುಂಬ ಬೇರೆ ಬೇರೆ ಕ್ವಾಲಿಟಿ ವೈಸ್ ಪ್ರೈಸಸ್ ಇರುತ್ತೆ.
ಈ ಥರ ಇದು ಮಸಾಂಜರಿ ದೊಡ್ಡದು ಇದು 45 ರುಪೀಸ್ದು ಇದು.
ಓಕೆ, ಪೊಟ್ಯಾಟೊ ಇದು ಮಾಡೋದಕ್ಕೆ 45 ರುಪೀಸು. ಸ್ಕ್ವೇರ್ ಶೇಪ್ ಬೇಕಾ, ರೌಂಡ್ ಶೇಪ್ ಬೇಕಾ, ಎರಡೂ ಅವೈಲೇಬಲ್ ಇದೆ.
ಹೌದು, ಸ್ಟೀಲ್ದು ಇದೆ, ಸ್ಟೀಲು ಇದೆ.
ಹ್ಞೂ ಹ್ಞೂ ಬರೀ 30 ರೂಪಾಯಿ ಅಂತೆ.
ಇದು 30 ರುಪೀಸ್ ಇದು. ಹಾಂ,
ಚೆನ್ನಾಗಿದೆ ನೋಡಿ. ಹಾಂ,
ಇದು ಒಂದು 48 rupees dozen, 48 rupees dozen only.
dozen 48 rupees only. Okay, ಫೋರ್ಕ್ ಇದೆ.
ಇದು ಫೋರಕು ಪಾಲಾಡಿ 120 ರೂಪಾಯಿ ಡಜನ್.
ಓಕೆ.
ಈ ಅಗರಬತ್ತಿಗಳು ಎಲ್ಲ 16 ರೂಪಾಯಿ.
ಹ್ಞೂ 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 ಬರೀ 16 ರೂಪಾಯಿ ಅಷ್ಟೇ.
ಕಡಿಮೆ ಇದು 8 ರೂಪಾಯಿ, 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ ಇನ್ನಲ್ಲಿ.
ಸ್ಟಾರ್ಟಿಂಗ್ 8 ರೂಪಾಯಿ. ಯಾವುದು ಸರ್ 8 ರೂಪಾಯಿ? ಇದಕ್ಕಿಂತ ಚಿಕ್ಕದು ಬರುತ್ತಲ್ಲ?
ಇದಕ್ಕೆ ಸಿಗ್ದು 3 ಕಟ್ಟಿದ್ದು ಬರುತ್ತೆ. ಇದು 5 ಕಟ್ಟಿದ್ದು 16 ರೂಪಾಯಿ ಇದು.
ಓಕೆ ಓಕೆ,
ಇದು 13 ರೂಪಾಯಿ ಸಂಸೆ ಇದು, 13 ರುಪೀಸ್.
ಓನ್ಲಿ 13 ರುಪೀಸು, 13 ರೂಪಾಯಿ ಅಷ್ಟೇ.
ಹಾಂ,
ಓಕೆ, ಮುದ್ದೆ ಕೋಲು ಅವೈಲೇಬಲ್ ಇದೆ ನೋಡಿ.
ಮುದ್ದೆ ಕೋಲು 25 ರೂಪಾಯಿ, 30 ರೂಪಾಯಿ ಈ ಥರ ಬೇರೆ ಬೇರೆ ಬೇರೆ.
ಹ್ಞೂ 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 ಸ್ಟಾರ್ಟಿಂಗ್ 25 ರುಪೀಸಿಂದ ಸಿಗತ್ತೆ.
ಹೌದು, ಈ ಥರ ಇದು ಬೆಲ್ಲ ಮಸಿಯೋದು.
ಫಿಕ್ಸ್ ಮಾಡ್ಕೋಬೋದು.
ಹಾಂ, 22 ರುಪೀಸ್, 22 ರೂಪಾಯಿ.
ಓಕೆ, 22 ರೂಪಾಯಿ ಅಷ್ಟೇ.
8 ರೂಪಾಯಿ.
ಡಬ್ಬಗಳು ತೋರಿಸಿ.
ಹಾಂ,
ಹಾಂ, ಈ ಥರ ಡಬ್ಬಗಳೆಲ್ಲ 8 ರೂಪಾಯಿ ಅಷ್ಟೇ, 8 ರುಪೀಸು.
ಪೀಲರ್ 15 ರೂಪಾಯಿ ಪೀಸಸ್ ಇದು.
ಬರೀ 15 ರೂಪಾಯಿ ಒಂದು ಪೀಸ್ಗೆ.
ಒಂದು ಪೀಸ್ಗೆ 15, 180 ರೂಪಾಯಿ ಡಜನ್ ಇದು.
ಓಕೆ, ಒಂದು ಡಜನೇ ತೊಗೋಬೇಕು ಏನಾದ್ರು ಶಾಪ್ ವಿಸಿಟ್ ಮಾಡಿದ್ರೆ.
ಹೌದು, ಈ ಥರ ಟ್ರಿಮ್ಮರ್ಸ್ 96.
ಟ್ರಿಮ್ಮರ್ ಎಲ್ಲ 96 ಒಂದು ಶೀಟು.
ಹೌದು, ಈ ಥರ ಸ್ಟಿಕರ್ 36 ಸ್ಟಾರ್ಟ್ ಆಗುತ್ತೆ ಇದು 36.
36ಇಂದ. ಓಕೆ,
ಈ ಥರ ಬೇಕಾ 60, 65 ಸೈಜ್ ಬೇಜಾನ್ ಇದೆ.
ಅದರಲ್ಲೂ ತುಂಬ ಸೈಜಸ್ ಇದೆ ಅಲ್ಲ ಸರ್? ಓಕೆ.
48, 60, 72. ಈ ಥರ ಅಗರಬತ್ತಿ ಹೊಣ್ಸೋದು ಈ ಥರ.
ಹ್ಞೂ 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 ಸ್ಟಾರ್ಟಿಂಗ್ 36 ರುಪೀಸಿಂದನೂ ಸಿಗುತ್ತೆ. ಓಕೆ,
ಈ ಥರ ಎಲ್ಲ ಬೇರೆ ಬೇರೆ ವೆರೈಟಿ. ಒಂದ್ಸತಿ ಅಂಗಡಿ ಆದ್ರೆ ಬಂದಿದ್ದು ನೀವು ವಿಸಿಟ್ ಮಾಡಿ, ನಿಮ್ಗೆ ಎಲ್ಲ ಹೇಳ್ತೀನಿ.
ನೋಡಿ ಬೈ ಮಾಡ್ಬೋದು, ಡೈರೆಕ್ಟಾಗಿ ನೋಡಿ ಬೈ ಮಾಡ್ಬೋದು.
ಹೌದು, ಈ ಥರ ನೋಡಿ ಅಗರಬತ್ತಿಯ ದೀಪ ಇದು ಒಂದು ನೋಡಿ, ಇದೊಂದು 5 ರುಪೀಸ್ಲೇ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹಾಂ, ಬರೀ 5 ರೂಪಾಯಿ ಈ ರೀತಿ ಬರುತ್ತೆ ನೋಡಿ.
ಹಾಂ, 5, 7, 6, 10 ಈ ಥರ.
ಓಕೆ, ಅದರಲ್ಲೂ ಸೈಜಸ್ ಇದೆ.
ಹಾಂ, ಈ ಥರ ಅಗರಬತ್ತಿ ಸ್ಟೋರ್ ಮಾಡೋದು 45 ರುಪೀಸಸ್.
45 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಹೌದು, ಈ ಥರ 18 ರೂಪಾಯಿ.
ಬರೀ 18 ರೂಪಾಯಿ. ಇದು ಕೂಡ ಅಗರಬತ್ತಿ ಸಿಕ್ಸೋದಕ್ಕೆ
ಈ ಥರ ಅಗರಬತ್ತಿಯ ಕುಂಕುಮ ದೀಪ ಎಲ್ಲ ಜೊತೆ ಬರೋದು 16 ರೂಪಾಯಿ.
ಜೊತೆ ಸೆಟ್ ಬೇಕಂದರೆ ಈ ಥರ ಬರುತ್ತೆ ನೋಡಿ. ತುಂಬ ಚೆನ್ನಾಗಿ.
ಹೌದು, 16 ರೂಪಾಯಿ.
ಎಷ್ಟು ಸರ್ ಇದು? ಬರೀ 16 ರೂಪಾಯಿ ಅಂತೆ. ತುಂಬ ಚೆನ್ನಾಗಿದೆ ಸರ್.
ಹಾಂ, ಬರೀ 15. ಚಾಕುಗಳು, ಚಾಕು ನಿಮ್ಗೆ ಒಂದು 6 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಚಾಕುಗಳು ಕೂಡ ಅವೈಲೇಬಲ್ ಇದೆ. ಇದೆಲ್ಲ 6 ರೂಪಾಯಿನಾ?
ಹಾಂ ಹಾಂ, ಇದು 12 ರೂಪಾಯಿ.
ಓಕೆ, ಸಿಂಗಲ್ ಪೀಸು 6 ರೂಪಾಯಿ. ಇದು ಪ್ಯಾಕೆಟೇ ತೊಗೋಬೇಕು. 12 ರೂಪಾಯಿ. ನೆಕ್ಸ್ಟ್ ಕ್ವಾಲಿಟಿ ಇದು ಕೂಡ ಸ್ಟೀಲ್ ಬರುತ್ತೆ, 12 ರೂಪಾಯಿ.
ಹಾಂ, ಈ ಥರ 12 ರೂಪಾಯಿ. ಹೌದು, ಈ ಥರ 6 ರುಪೀಸಸ್.
ಈ ಥರ ಸ್ವಲ್ಪ ಸ್ಮಾಲ್ ಸೈಜ್ ಬರುತ್ತೆ, ಬರೀ 6 ರೂಪಾಯಿ ಅಷ್ಟೇ ಫ್ರೆಂಡ್ಸ್.
ಇದು 2 ರೂಪಾಯಿ.
ಇದು ಕಲರಲ್ಲಿದೆ, 12 ರೂಪಾಯಿ.
ಈ ಥರ 8 ರೂಪಾಯಿ.
8 ರೂಪಾಯಿ. ಸ್ಟೀಲಲ್ಲಿ ಸ್ವಲ್ಪ ದೊಡ್ಡ ಸೈಜು 8 ರೂಪಾಯಿ.
ಹೌದು,
ನೈಫಲ್ಲಿ ತುಂಬ ವೆರೈಟೀಸ್ ಇದೆ ಫ್ರೆಂಡ್ಸ್. ಬರೀ 6 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ.
ತುಂಬ ವೆರೈಟಿ ಇದೆ ನಿಮಗೆ ಅಷ್ಟು ಬೇಕಾ. ಇದು ನೋಡಿ, ಈ ಥರ ಬೇಜಾನ್ ವೆರೈಟಿ ಯಾವ ಥರ ಬೇಕಾ ವುಡ್ಡನ್ ಥರ ಇದು.
ಓಕೆ, ವುಡನಲ್ಲೂ ಸಿಗುತ್ತೆ, ಸ್ಟೀಲಲ್ಲೂ ಸಿಗುತ್ತೆ, ಪ್ಲಾಸ್ಟಿಕ್ಕು ಅವೈಲೇಬಲ್ ಇದೆ.
ಹಾಂ, ಹೌದು, ಇದು ಒಂದೇ ಪೀಲರು 6 ರುಪೀಸ್.
ಹ್ಞೂ, ಸೌತೆಕಾಯಿ ಎರಿಯೋದು ಬರೀ 6 ರೂಪಾಯಿ.
ಹಾಂ, ಬರೀ 6 ರೂಪಾಯಿ.
ಸೂಪರು.
ಈ 7 ರೂಪಾಯಿ, 8 ರೂಪಾಯಿ.
ಹ್ಞೂ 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 ಬರೀ 5 ರೂಪಾಯಿ ವುಡನಲ್ಲಿ ಚಾಕು.
ಈ ಸಾಕು 5 ರೂಪಾಯಿ. ಹೌದು, ಈ ಥರ ಇದು ಜಾಲ್ಡ್ರ ಎಲ್ಲ ಕಡಿಮೆ ರೇಟ್ದು. ಈ ಜಾಲ್ಡ್ರ ಎಲ್ಲ, ಈ ಜಾಲ್ಡ್ರ ನಿಮ್ಗೆ 20 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಓಕೆ, ಬರೀ 20 ರೂಪಾಯಿ ಜಾಲರಿಗಳು.
ಹಾಂ, 20 ರೂಪಾಯಿ ಸ್ಟಾರ್ಟ್ ಆಗುತ್ತೆ ಇದು.
ಸೊ ಬೋಂಡ ಹೆತ್ತೋದು ಫ್ರೆಂಡ್ಸ್, ಅದು ಬರೀ 20 ರೂಪಾಯಿ ಅಷ್ಟೇ.
ಇದು 20 ರೂಪಾಯಿ ಇದು. ಇದು 34 ರೂಪಾಯಿ.
ಓಕೆ, ಸೊ ಹೊರಗಡೆ ನಿಮಗೆ 50 ರುಪೀಸ್ ಇರುತ್ತೆ, 34 ರೂಪಾಯಿ.
ಇದು 34 ರೂಪಾಯಿ.
ಚೆನ್ನಾಗಿದೆ.
34, 36, 38, 40 ಈ ಥರ. ಇನ್ನಲ್ಲಿ 22, 25 ಈ ಥರ ಸಪ್ರೇಟ್ ಸಪ್ರೇಟ್.
ಓಕೆ, ನೋಡಿ ಈ ರೀತಿ ಬರುತ್ತೆ. ಇದು ನೆಕ್ಸ್ಟ್ ವೆರೈಟಿ 22 ರೂಪಾಯಿ. ಇದರಲ್ಲಿ ನಿಮಗೆ ಲೋ ರೇಂಜಿಂದ ಹೈ ರೇಂಜ್ವರೆಗೂ ಎಲ್ಲ ವೆರೈಟಿ ಸಿಗುತ್ತೆ.
ಹಾಂ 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 55 rupees set.
55 rupees scissors, 2 ಸೆಟ್ ಬರುತ್ತೆ.
ಇದು ನಿಮ್ಗೆ 6 ರುಪೀಸ್ಲೇ ಸ್ಟಾರ್ಟ್ ಆಗುತ್ತೆ ಇದು ಸೀಜರ್. ನೋಡಿ, 6 ರೂಪಾಯಿನೇ ಸ್ಟಾರ್ಟ್ ಆಗುತ್ತೆ.
ಚಿಕ್ಕದು ಬರೀ 6 ರೂಪಾಯಿ ನೋಡಿ, ಬರೀ 6 ರೂಪಾಯಿ ಅಷ್ಟೇ. ಓಕೆ,
15 ರೂಪಾಯಿ.
ಸ್ವಲ್ಪ ದೊಡ್ಡ ಸೈಜು 15 ರೂಪಾಯಿ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ.
ಹೌದು, ಈ ಥರ 12 ರೂಪಾಯಿ.
ಹ್ಞೂ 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 ಓಕೆ, ಇದರಲ್ಲಿ ಇನ್ನೂ ದೊಡ್ಡ ಸೈಜ್ ಇದೆ, ಬಟ್ ಸ್ಯಾಂಪಲ್ಗೆ ಸ್ವಲ್ಪ ತೋರಿಸಿರ್ತೀವಿ.
ಈ ಥರ ಎಲ್ಲ ಬೇರೆ ಬೇರೆ ವೆರೈಟಿ. ಹೌದು,
ಲೋ ರೇಂಜಿಂದ ಹೈ ರೇಂಜ್ವರೆಗೂ ಮತ್ತು ಸೈಜಸ್ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ಅನು ದೊಡ್ಡದು ಇದೆ, 35 ಇದೆ.
ಓಕೆ, ಇದೆಲ್ಲ ದೊಡ್ಡದು.
ಈ ಥರ ಬರಾಸ್ದು ಐಟಮ್ ಎಲ್ಲ ಸಿಗುತ್ತೆ ನೋಡಿ.
ಸೊ ಬ್ರಾಸಲ್ಲೂ ಸಿಸರ್ ಎಷ್ಟು ಸರ್ ಇದು?
ಈ ಥರ ಬರ ಪೀಸ್ ಇಷ್ಟ.
150 ರುಪೀಸು, 150 ರೂಪಾಯಿಂದ ಸ್ಟಾರ್ಟ್ ಆಗುತ್ತಂತೆ ಬ್ರಾಸಲ್ಲಿ. ಚೆನ್ನಾಗಿದೆ. ಸೊ ಟೈಲರಿಂಗ್ ಶಾಪ್ ಇಟ್ಟಿರೋರಿಗೆ ಬೇಕಾಗುತ್ತೆ ನೋಡಿ, ಚೆನ್ನಾಗಿದೆ.
ಹಲೋ, ಈ ಥರ ಬಾಸಣಿಗೆ ಐಟಮ್ ಎಲ್ಲ ಸಿಗುತ್ತೆ.
ಓಕೆ,
ಒಂದು ಬಂದು 20 ರುಪೀಸ್ಲೇ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ಬರೀ 20 ರೂಪಾಯಿಂದ.
ಹೌದು ಹೌದು, ಈ ಥರ ಎಲ್ಲ ಬೇರೆ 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 ಸಿಗುತ್ತೆ.
ಹ್ಞೂ ಹ್ಞೂ
7 rupees, 7, 5, 6, 5 ಈ ಥರ ಎಲ್ಲ ಬೇರೆ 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 ನೋಡಿ.
ಓಕೆ, ಇದೆಲ್ಲ 5 ರೂಪಾಯಿ ಅಂತೆ ನೋಡಿ ಬಾಚಣಿಗೆಗಳು.
ಇದು 10 rupees, 4 rupees, 10 rupees, 8 rupees, 10, 7, ಈ ಥರ ಎಲ್ಲ ಬೇರೆ ಬೇರೆ ವೆರೈಟಿ.
Okay, 8 ರೂಪಾಯಿ, 10 rupees, 7
ಈನಲ್ಲಿ 100 ವೆರೈಟಿ ಐತೆ. ನಿಮ್ಗೆ ಯಾವ ಥರ ಬೇಕೋ ತಗೊಳ್ಳಿ ನೀವು ನೋಡ್ಬಿಟ್ಟು.
ಓಕೆ, ಕೂಮ್ಸಲ್ಲಿ ತುಂಬ ವೆರೈಟೀಸ್ ಇದೆ. ಸ್ಟಾರ್ಟಿಂಗ್ 5 ರುಪೀಸಿಂದನೂ ಸಿಗುತ್ತೆ. ಬಟ್ ಫುಲ್ ಕ್ವಾಂಟಿಟಿ ನೀವು ಈ ಏನು ಶೀಟ್ ಇದೆ ಫುಲ್ ಶೀಟೇ ತೊಗೋಬೇಕು.
ಹೌದು, ಈ ಥರ ಇದು 120 ರೂಪಾಯಿ ಇದು ಡಜನು.
120 ರೂಪಾಯಿ ಡಜನು.
100 ಪೀಸ್, ಸಾರಿ, 100 ಪೀಸ್ಗೆ 120.
100 ಪೀಸ್ ಇರುತ್ತಾ? ಓಕೆ ಓಕೆ, ನಾರುಗಳೆಲ್ಲ 84 ರುಪೀಸು ಕಲರ್ಸಲ್ಲಿ.
ಇದು 96. ಹೌದು, ಇದು 84, ಇದು 60 ರುಪೀಸ್, 60 ರೂಪಾಯಿ ಡಜನ್.
60 ರೂಪಾಯಿ ಒಂದು ಡಜನ್.
ಈ ಥರ. ಹಾಂ, ಈ ಥರ ಇಲ್ಲ ಐಟಮ್ ಸಿಗುತ್ತೆ.
ಸ್ಟೀಲ್ ನಾರಲ್ಲಿ ಪ್ಯಾಕೆಟ್ ವೈಸ್ ಸಿಗ್ತಾ ಹೋಗುತ್ತೆ ನೋಡಿ.
4 ರುಪೀಸ್ ಸ್ಟಾರ್ಟ್ ಆಗುತ್ತೆ, 4 ರುಪೀಸ್ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ 4 ರುಪೀಸಾ?
ಹೌದು, 4, 5, ಆಮೇಲೆ 7, 8, ಈ ಥರ ಎಲ್ಲ ಬೇರೆ ಬೇರೆ ವೆರೈಟಿ.
ಓಕೆ. ಹ್ಞೂ ಹ್ಞೂ ಓಕೆ, ಅದೆಲ್ಲ ಸ್ಟೀಲ್ ನಾರುಗಳು ರೀಸೆಲರ್ಸ್ಗೆ ಯೂಸ್ ಆಗುತ್ತೆ ಆ ಥರ ಪ್ಯಾಕೆಟು.
ಹೌದು ಹೌದು, ನಾರೆಲ್ಲ ಐಟಮ್ ಸಿಗುತ್ತೆ. ಈ ನಾರು ಒಂದೇ ನಿಮ್ಗೆ 15 ರೂಪಾಯಿ ಪೀಸಸ್.
ಬಾಡಿ ನಾರುಗಳು 15 ರೂಪಾಯಿ.
ಹೌದು, ಏನಲ್ಲಿ ಕಲರ್ದು ಬೇಕಂದ್ರೆ 12 ರೂಪಾಯಿ.
ಹಾಂ, 12 ರೂಪಾಯಿ.
ಹೌದು, ಈ ಥರ ವೈಪರ್ 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ, 8, 15.
ಹಾಂ, ವೈಪರ್ಸು 8 ರೂಪಾಯಿ, 15 ರೂಪಾಯಿ ಆ ರೇಂಜಲ್ಲಿ ಬರುತ್ತೆ.
ಹೌದು, ಬಾಟಲ್ ಬ್ರಷ್ ಸಿಗುತ್ತೆ.
ಓಕೆ, ಬಾಟಲ್ ಕ್ಲೀನ್ ಮಾಡೋ ಬ್ರಷಸ್ ಕೂಡ ಅವೈಲೇಬಲ್ ಇದೆ.
ಹೌದು, 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ, 15 ರೂಪಾಯಿ, 8 ರೂಪಾಯಿ.
ಅದೆಲ್ಲ 8 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಈ ಥರ ಸೆವರ್, ಜ್ಯೂಸ್ ಫಿಲ್ಟರ್, ನೀರು ಫಿಲ್ಟರ್, ಹಾಲು ಫಿಲ್ಟ್ರು.
ಓಕೆ, ಜ್ಯೂಸ್ ಫಿಲ್ಟರು. ಹಾಂ ಹಾಂ,
ಈ ಕಡೆ ಮಾಡಿ ಮೇಡಮ್. ಈ ಥರ ಎಲ್ಲ ಟೀ ಫಿಲ್ಟರ್ ಎಲ್ಲ ವೆರೈಟಿ ನಿಮಗೆ ಯಾವ ಥರ ಬೇಕು.
ಸೈಜ್ ವೈಸ್ ಅವೈಲೇಬಲ್ ಇದೆ.
ಈ ಥರ ಟೂತ್ ಬ್ರಷಸ್ ನಿಮಗೆ 6 ರುಪೀಸ್, 7 ರುಪೀಸ್ ಎಲ್ಲ ಐಟಮ್ ಇದೆ.
ಹ್ಞೂ
ಅಷ್ಟು ಬೇಕಾ ಅಷ್ಟು ವೆರೈಟಿ ಎಲ್ಲ ಸಿಗುತ್ತೆ.
ಓಕೆ ಓಕೆ, ಬರೀ 6 ರೂಪಾಯಿಂದ ಟೂತ್ ಬ್ರಷ್ಗಳು.
ಹಾಂ, ಹೌದು ಹೌದು, ಈ ಥರ ಪ್ಲೇಟ್ ಐಟಮ್, ಜಲ್ಡಿ ಎಲ್ಲ ಐಟಮ್ ಸಿಗುತ್ತೆ.
ಮಕ್ಕಳದು ಸಿಗುತ್ತೆ, ದೊಡ್ಡವ್ರಿಗೂ ಸಿಗುತ್ತೆ. ಓಕೆ ಓಕೆ,
ಇದು ನೋಡಿ, ಇದು ಒಂದು 120 ರೂಪಾಯಿ ಡಜನ್. ಇನ್ನೆಲ್ಲ ಕಡಿಮೆದು ಬರುತ್ತೆ.
ಒಂದು ಡಜನ್ಗೆ 120 ರೂಪಾಯಿ. ಬರೀ 10 ರೂಪಾಯಿ ಫ್ರೆಂಡ್ಸ್ ಇದು ಪ್ಲೇಟ್ಸು.
ಹೌದು ಹೌದು, ಈ ಥರ ಬರುತ್ತೆ 8 ರೂಪಾಯ್ದು.
ಇದು ಬರೀ 8 ರೂಪಾಯಿ. ಸೊ ಇದರಲ್ಲಿ ಲೋ ಕ್ವಾಲಿಟಿ, ಹೈ ಕ್ವಾಲಿಟಿ ಅಂದರೆ ಲೋ ರೇಂಜು, ಹೈ ರೇಂಜು ಎರಡೂ ನಿಮಗೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ಈ ಥರ. ಹೌದು, ಈ ಥರ 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ, 8, 15.
ಬರೀ 8 ರೂಪಾಯಿ. ಸ್ಮಾಲ್ ಸೈಜ್ ಪ್ಲೇಟ್ ಎಷ್ಟು ಸರ್?
ಇದು 4 ರುಪೀಸಸ್.
ಬರೀ 4 ರೂಪಾಯಿ.
ಹಾಂ, ಬರೀ 4 ರೂಪಾಯಿ.
ಓ, ಪ್ಲೇಟ್ಸ್ ಎಲ್ಲ ಬರೀ 4 ರೂಪಾಯಿ ಅಂತ ನೋಡಿ, ಚೆನ್ನಾಗಿದೆ.
ಈ ಥರ ಜಾಳಿ ಇದು ಒಂದೇ 15 ರೂಪಾಯಿ ಪೀಸಸ್.
15 ರೂಪಾಯಿ.
ಹೌದು, ಈ ಥರ ಇದು ಹೊಸ ಬಂದಿದೆ ಈಗ 95 ರುಪೀಸಸ್.
ಓಕೆ, 95 ರೂಪಾಯಿ ಸ್ಟೀಲ್ ಬುಟ್ಟಿಗಳು.
ಇನ್ನಲ್ಲಿ ದೊಡ್ಡದು 110 ರೂಪಾಯಿ, ದೊಡ್ಡದು 110.
ಓಕೆ, ದೊಡ್ಡದು 100, ಇದಕ್ಕಿಂತ ದೊಡ್ಡದು ಬರುತ್ತೆ 110 ರೂಪಾಯಿ.
ಹೌದು, 120 ರೂಪಾಯಿ ಸ್ಮಾಲಿಸ್ ಬಾಲು.
ಬಾಲ್ 120 ರೂಪಾಯಿ. ಎಷ್ಟು ಪೀಸ್ ಇರುತ್ತೆ ಸರ್?
ಹಾಂ, 12 ಪೀಸ್ಗೆ.
12 ಪೀಸು.
ಹೌದು, ಈ ಥರ ಫಿಟ್ ಮಾಡ್ಬೇಕಲ್ಲ.
ಓಕೆ. ಹ್ಞೂ ಹ್ಞೂ ಹೇಳಿ ಸರ್ ಇದೆಲ್ಲ.
ಈ ಥರ ಪುಟಿ ಇದು ಒಂದೇ, ಇದು ಚಿಕ್ಕದು 95 ರೂಪಾಯಿ ಫ್ರೂಟ್ ಬಾಸ್ಕೆಟಸ್.
ಹ್ಞೂ 95 ರೂಪಾಯಿ. ಇದ್ರಲ್ಲಿ ದೊಡ್ಡ ಸೈಜು ಸಿಗುತ್ತೆ.
ಹೌದು, ದೊಡ್ಡ ಸೈಜ್ ಇದು, ದೊಡ್ಡ ಸೈಜ್ ನಿಮ್ಗೆ 110, ಇದಕ್ಕಿಂತ ದೊಡ್ಡದು 130.
ಹ್ಞೂ
ಇದು ಒಂದೇ 130 ರೂಪಾಯಿ ಸ್ಟೂಲು, ರಫ್ ಅಂಡ್ ಟಫ್ company ಚೆನ್ನಾಗಿದೆ ಅದು.
ಓಕೆ, ಸ್ಟೂಲು 130 ರೂಪಾಯಿ.
ಹಾಂ, ಒಂದು 150 ಕೆಜಿ ಆಗಿದ್ರೆ ಏನು ಆಗಲ್ಲ ಇದು.
ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್. ಓಕೆ, ಬರೀ 130 ರೂಪಾಯಿ.
ಹೌದು, ಈ ಥರ.
ಹ್ಞೂ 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 ಅದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸ್ ಇದೆ.
ಹೌದು, ಈ ಥರ ಪ್ಲೇಟು ಇದು 18 ರೂಪಾಯಿ ಪೀಸಸ್.
ಹಾಂ, ಬರೀ 18 ರೂಪಾಯಿ.
ಹೌದು, ಈ ಥರ 18.
ನೋಡಿ, ಫುಲ್ ಬಲ್ಕ್ ಕ್ವಾಂಟಿಟಿ ಅವೈಲೇಬಲ್ ಇದೆ. 18,
ಈನಲ್ಲಿ 3 ಐಟಮ್ ಬರುತ್ತೆ, 60, 70, 80 ಈ ಥರ.
60 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸ್ಮಾಲ್ ಸೈಜು.
ಹೌದು ಹೌದು ಹೌದು, ಅಷ್ಟು ಬೇಕು ಅಷ್ಟು ವೆರೈಟಿ ಎಲ್ಲ ಸಿಗುತ್ತೆ.
ಇದರಲ್ಲಿ ನಿಮಗೆ ಇನ್ನೂ 2 ಸೈಜ್ ಸಿಗುತ್ತೆ, ದೊಡ್ಡ ಸೈಜು. ಓಕೆ,
ಈ ಥರ ಇದು ಒಂದು 18.
ಬರೀ 18 ರೂಪಾಯಿ ಬೌಲು.
ಹಾಂ, ಈ ಥರ ಪ್ಲೇಟು 8 ರೂಪಾಯಿ.
ಬರೀ 8 ರೂಪಾಯಿ ಅಂತ ಪ್ಲೇಟ್ಸು.
ಹೌದು, ಈ ಥರ ಸೂಜಿ ಐಟಮ್ ಸಿಗುತ್ತೆ, ಕುರ್ಕುರೆ ಐಟಮ್ ಇದೆಲ್ಲ ಸಿಗುತ್ತೆ.
ಓಕೆ, ಸೂಜಿಗಳು.
ಸೀಟ್ ಇದು ಒಂದು ಸೀಟ್ 20 ರೂಪಾಯಿಗೆ ಸೀಟು.
ಹಾಂ, ಸೊ ನುಸಿಗಳಿಗೆನ ಏನೋ ಅಂತಾರಲ್ಲ, ಇದು ಬಟ್ಟೆಗಳ ಜೊತೆಗೆ ಇಡ್ತಾರಲ್ಲ ಅದು.
ಹಾಂ, ಹೌದು.
ಒಂದು ಶೀಟು ಬೇಕು ತೊಗೋಬೋದು.
ಮತ್ತೆ ಕ್ಲಿಪ್ ನಿಮಗೆ 8 ರೂಪಾಯಿನ ಇಷ್ಟ ಆಗುತ್ತೆ.
ಕ್ಲಿಪ್ಸು. ಹಾಂ,
8 ರೂಪಾಯಿ, ಅದೇ 13 ರೂಪಾಯಿ. ಪೌಡರ್ ಬಾಕ್ಸಸ್ 8 ರೂಪಾಯಿನೇ ಸ್ಟಾರ್ಟ್ ಆಗುತ್ತೆ ನಿಮಗೆ.
ಓಕೆ ಓಕೆ ಓಕೆ, ಅದೆಲ್ಲ ಬಂದು ನಿಮಗೆ ಸ್ವಲ್ಪ ಕ್ವಾಲಿಟಿ ಇರುವಂಥದ್ದು.
ಇದು ಒಂದೇ 18 ರೂಪಾಯಿ.
ಬರೀ 16 ರೂಪಾಯಿ, 18 ರೂಪಾಯಿ, 20 ರೂಪಾಯಿ ಬಟ್ಟೆ ಕ್ಲಿಪ್ಸ್ಗಳವೆಲ್ಲ.
ಹಾಂ, 15 ರೂಪಾಯಿ, 22 ಈ ಥರ.
ಓಕೆ,
ಈ ಥರ ಜಲ್ಡಿ ಒಂದು 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ, 8 ರೂಪಾಯಿ ಬರೀ.
ಜರಡಿಗಳು 8 ರೂಪಾಯಿ.
ಹೌದು, ಇನ್ನಲ್ಲಿ ಅನು ಕಡಿಮೆ 7 ರೂಪಾಯಿದಿಂದ ಐತೆ.
ಓಕೆ.
ಹಾಂ, ಈ ಥರ 13 ರೂಪಾಯಿ, ಈ ಥರ 16 ರೂಪಾಯಿ, ಈ ಥರ 20 ರೂಪಾಯಿ.
ಹಾಂ ಹಾಂ ಹ್ಞೂ
ಇನ್ನಲ್ಲಿ ಬೇಜಾನ್ ವೆರೈಟಿ ನಿಮಗೆ ಯಾವ ಥರ ಬೇಕೋ ಅಲ್ಲ ಸಿಗತ್ತೆ.
ಹ್ಞೂ
ಈ ಥರ ಇದು ಒಂದೇ ಮಣೆ ಇದು. ಹಾಂ, 35 ರೂಪಾಯಿ ಬರೀ.
ಮಣೆಗಳು, ವುಡನ್ ಮಣೆಗಳು ಬರೀ 35 ರೂಪಾಯಿ ಅಂತೆ ನೋಡಿ. ಇದು 85 ರೂಪಾಯಿ ವುಡನ್ದು.
ಹಾಂ, ಇದು 85 ರೂಪಾಯಿ ಉಡ್ಡಂದು. ಹೌದು, ಈ ಥರ 3 ಪ್ಲೇಟ್ ಜಲ್ಡಿ ಇದು ಒಂದು ಫಸ್ಟ್ ಕ್ವಾಲಿಟಿ 35 ರೂಪಾಯಿ ಪೀಸಸ್ ಇದು.
ಓಕೆ, ನೋಡಿ ಈ ರೀತಿ ಬರುತ್ತೆ. ಓಕೆ, ಬರೀ 35 ರೂಪಾಯಿ ಪೀಸು.
ಹೌದು, ಈ ಥರ ಶಾಪಿಂಗ್ ಬೋರ್ಡ್ ನೋಡಿ, ಇದು ಒಂದು 45 ರುಪೀಸ್ನ ಸ್ಟಾರ್ಟ್ ಆಗುತ್ತೆ.
ಹಾಂ, ಪ್ಲಾಸ್ಟಿಕಲ್ಲಿ ಬರುತ್ತೆ, ಚೆನ್ನಾಗಿದೆ ಕ್ವಾಲಿಟಿ.
ಹೌದು ಹೌದು, 45, ಈ ಥರ 75, 85,
45 ರೂಪಾಯಿ ಅಷ್ಟೇ ಅದು ಚಾಪಿಂಗ್ ಬೋರ್ಡು. ಇದು 75. So quality wise and size wise price ಇರುತ್ತೆ. ಇದು ಕೂಡ ನಿಮ್ಗೆ ಎಲ್ಲದರಲ್ಲೂ ಸೈಜಸ್ ಅವೈಲೇಬಲ್ ಇದೆ.
ಇದು 75.
75 ನೋಡಿ, ಚೆನ್ನಾಗಿದೆ.
ಹಾಂ, ಈ ಥರ 120.
3 ಸೆಟ್ ಬರುತ್ತೆ ಸರ್ ಇದರಲ್ಲಿ.
ಹೌದು, ಈ ಥರ ಸ್ಟೀಲ್ ಟಿಫಿನ್ ಎಲ್ಲ ಐಟಮ್ ಸಿಗುತ್ತೆ ನಿಮಗೆ.
120 ರೂಪಾಯಿ ಅಂತ ಅಷ್ಟೇ,
8 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಬರೀ 8 ರೂಪಾಯಿ.
8, 7,
ಸ್ಟೀಲು ಕೊಡಿ, ಸ್ಟೀಲ್ದು ನಿಮಗೆ ಜಲ್ರಿ ಬರುತ್ತಲ್ಲ ಅದು ಜರಡಿಗಳು.
12 ರೂಪಾಯಿ. ಈ ಥರ ಲೆಮನ್ನು 15 ರೂಪಾಯಿ, 16 ರೂಪಾಯಿ, 18 ರೂಪಾಯಿ.
ಹಾಂ, ಓಕೆ.
ಸಿಂಕ್ ತೊಳೆಯೋದು ಬ್ರಷ್ ಸಿಗುತ್ತೆ. 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ ನಿಮಗೆ.
ಸಿಂಕ್ ಬ್ರಷ್ಗಳು ಬರೀ 8 ರೂಪಾಯಿ. ಓಕೆ.
8 ರೂಪಾಯಿ ಇಷ್ಟ. ಈ ಥರ ಸ್ಪೂನ್ಸ್ 30 ರೂಪಾಯಿ ಡಜನ್ ಇದು.
ಹಾಂ, 30 ರೂಪಾಯಿ ಡಜನ್ ಸ್ಪೂನ್ಸ್ಗಳೆಲ್ಲ, steel spoons.
ಹೌದು, 30, 40, 72, 84, 120 ಈ ಥರ.
Okay, so size wise quality wise ಇಲ್ಲಿ ಜೋಡಿಸಿಟ್ಟಿರ್ತಾರೆ. ನಿಮ್ಗೆ ಯಾವ್ದು ಬೇಕೋ ನೋಡಿ ಬೈ ಮಾಡ್ಕೋಬೋದು.
ಹಾಂ, ಈ ಥರ 30 ರೂಪಾಯಿ, 36. ಹಾಂ, ಈ ಥರ 40 ರುಪೀಸ್,
36 ರುಪೀಸು, 40 ರುಪೀಸು. ಸೊ ಬಾಕ್ಸ್ ಮೇಲೆ ಏನು ನೋಡ್ತಾ ಇದ್ದೀರಲ್ಲ ಅದೇ ರೀತಿ ಒಳಗಡೆ ಐಟಮ್ ಇದೆ.
ಇದು 48,
48 ರುಪೀಸು. ಮಕ್ಕಳಿಗೆ ವಾಟರ್ ಬಾಟಲು ಇದು 45 ರುಪೀಸ್.
ಇದು 45.
ಇದು ಕೂಡ ವಾಟರ್ ಬಾಟಲು ಚಿಕ್ಕ ಮಕ್ಕಳಿಗೆ 80 ರೂಪಾಯಿ.
ಈ ಥರ 80 ರೂಪಾಯಿ ಬಾಕ್ಸ್, 20 ಪೀಸ್ಗೆ 80, 20 ಪೀಸ್ಗೆ 60.
ಸೊ ಶೇವಿಂಗ್ ಮಾಡ್ಕೊಳ್ಳೋದಕ್ಕೆ ಇದು 20 ಪೀಸ್ಗೆ 60 ರೂಪಾಯಿ ಅಂತ. ಇದು ಕೂಡ ಶೇವಿಂಗ್ದು. ಸೊ ಫುಲ್ ಬಾಕ್ಸಲ್ಲಿ ಈ ಥರ ಐಟಮ್ಸ್ ಬರುತ್ತೆ ನೋಡಿ, ಚೆನ್ನಾಗಿದೆ.
ಹಾಂ, ಇದು 35 ರುಪೀಸಸ್.
ಚಿಕ್ಕ ಡಸ್ಟ್ಬಿನ್ ರೂಮ್ಗೆ ಯೂಸ್ ಮಾಡ್ಕೋಬೋದು.
ಇದರಲ್ಲಿ ಬ್ಲ್ಯಾಕ್ ಕಲರ್ ಬರುತ್ತೆ, 30 ರುಪೀಸಸ್.
30 ರುಪೀಸ್ ಓನ್ಲಿ, ಬರೀ 30 ರೂಪಾಯಿ ಅಷ್ಟೇ.
ಈ ಥರ ಇದರಲ್ಲಿ ಬ್ಲ್ಯಾಕ್ ಕಲರ್ 30 ಬರುತ್ತೆ, ಇದು 35.
35 ಇದು, ಬ್ಲ್ಯಾಕ್ ಕಲರ್ 30.
ಹಾಂ, ಇದು ಒಂದೇ 60 ಪೀಸ್, 60 ದೊಡ್ಡದು.
60 ರುಪೀಸು, ಸ್ವಲ್ಪ ದೊಡ್ಡ ಸೈಜ್ ಇದೆ.
ಹೌದು,
ಓಕೆ, ಇದಾದರೆ 35 ಕಲರಲ್ಲಿ, ಬ್ಲ್ಯಾಕ್ ಆದರೆ 30 ರುಪೀಸು.
ಹಾಂ, ಮತ್ತೆ 6 ರುಪೀಸ್.
ನೇಲ್ ಕಟರ್ಸು 100 ರುಪೀಸಾ?
ಹೌದು, 10 ರುಪೀಸಸ್ ಇದೆ.
10 rupees single piece.
ಹಾಂ, ಸಿಂಗಲ್ ಪೀಸ್ 10 ರುಪೀಸಸ್.
ಓಕೆ, ಚೆನ್ನಾಗಿದೆ. ಸೊ ನೇಲ್ ಕಟರ್ ನಿಮಗೆ ಬರೀ 6 ರೂಪಾಯಿಂದನೂ ಸಿಕ್ಕತ್ತೆ.
ಇದು 25 ರೂಪಾಯಿ.
25 ರೂಪಾಯಿ, ಸ್ವಲ್ಪ ಹೈ ಕ್ವಾಲಿಟಿ ಇರೋದು.
ಈ ಥರ ಸ್ಟಿಕರ್ ಮಿರರ್ ಎಲ್ಲ ಐಟಮ್ ಸಿಗುತ್ತೆ.
ಓಕೆ,
45 ರುಪೀಸ್ ಸ್ಟಾರ್ಟ್ ಆಗುತ್ತೆ. 45, 65, 75, 95.
45 ರುಪೀಸ್. ಏನಕ್ಕೆ ಯೂಸ್ ಆಗುತ್ತೆ ಸರ್ ಇದು?
ಇನ್ನು ಗೋಡೆಗೆ ಆಗೋದು ಹೆಂಗೆ.
ಸುಮ್ಮನೆ ಗೋಡೆಗೆ ಹಾಕ್ಕೊಳ್ಳೋದು.
ಟೇಸ್ಟ್ ಬಾತ್ರೂಮ್ಗೆ ಯೂಸ್ ಮಾಡ್ತಾರೆ.
ಓಕೆ ಓಕೆ, ಅದರಲ್ಲೂ ಸೈಜಸ್ ಇದೆ ಫ್ರೆಂಡ್ಸ್, ದೊಡ್ಡ ಸೈಜು ಸಿಗತ್ತೆ.
ಸೈಜ್ ಇದೆ. ಈ ಥರ ಸ್ಟೀಲ್ ವಾಟರ್ ಬಾಟ್ಲ್ ಕೂಡ ಎಲ್ಲ ಐಟಮ್ ಸಿಗುತ್ತೆ.
ಸ್ಟೀಲಲ್ಲೆಲ್ಲ ವಾಟರ್ ಬಾಟಲ್ಸ್ಗಳಿದೆಲ್ಲ.
125 ರೂಪಾಯಿನ ಸ್ಟಾರ್ಟ್ ಆಗುತ್ತೆ.
ಒಂದು ತೋರಿಸಿ ಸರ್ ಒಂದು.
6 ರೂಪಾಯಿನ ಸ್ಟಾರ್ಟ್ ಆಗುತ್ತೆ ನೋಡಿ ಇದು.
126 ರೂಪಾಯಿ ಸ್ಟೀಲ್ ಬಾಟಲ್, ಚೆನ್ನಾಗಿದೆ ನೋಡಿ.
ಹೌದು, ಈ ಥರ.
ಅದರಲ್ಲೂ ಸೈಜಸ್ ಇದೆ ಅಲ್ಲ ಸರ್?
ಹಾಂ, ಈ ಥರ ವಾಟರ್ ಬಾಟಲ್ಸ್, ಈ ಥರ ಫ್ಲಾಸ್ ಸಿಗುತ್ತೆ.
ಓಕೆ
10 ರೂಪಾಯಿ ಫ್ಲಾಸ್ 130 ರೂಪಾಯಿ ಈ ಥರ.
ಓಕೆ, 130 ರೂಪಾಯಿ ಫ್ಲಾಸ್ಕು, ಚೆನ್ನಾಗಿದೆ.
ಹೌದು, ಹಾಂ
ಅಂದರೆ ಅದು ಏನು ಇದು ಬರುತ್ತಾ,
ಹಾಂ, ಫ್ಲಾಸ್
ಬಿಸಿ ಇರುತ್ತಾ?
ಬಿಸಿ ಬಿಸಿ ಇರುತ್ತೆ, ಬಿಸಿ ಇರುತ್ತೆ.
ಓಕೆ, ಓ ಆ ಥರ ಇದು ಮಾಡ್ಕೋಬೋದು.
ಹಾಂ,
ಓಕೆ ಓಕೆ,
ಜಾಸ್ತಿ ರೇಟ್ದು ಬೇಕಂದರೆ ಇದೆ ಫ್ಲಾಸ್.
ಹಾಂ,
ಇದು ಒಂದು 340, ದೊಡ್ಡದು 440. ಈ ಥರ ಸಾಪರ್ ಸಿಗುತ್ತೆ 75, 65.
ಓಕೆ. ಹ್ಞೂ, ಬರೀ 75 ರೂಪಾಯಿ, 65 ರೂಪಾಯಿ ಚಾಪರ್ಸ್ ಎಲ್ಲ ಬರೀ 65 ರೂಪಾಯಿ ಅಂತೆ.
ಹಾಂ, ಈ ಥರ 65. ಈ ಥರ 60 ರೂಪಾಯ್ದು ಕೂಡ ಇದೆ ಕಮ್ಮಿ ಕಂಪನಿದು.
ಹ್ಞೂ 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 ಓಕೆ, ಇದು 75 ರೂಪಾಯಿಂದ ಸಿಗುತ್ತೆ.
ಈ ಥರ ಅಂದರೆ 75 ರೂಪಾಯ್ದು ಇದೆ.
ಸೊ ಬಾಕ್ಸ್ ಮೇಲೆ ಏನಿದೆಯಲ್ಲ ಪಿಕ್ಚರು ಅದೇ ಥರ ಐಟಮ್ ಫ್ರೆಂಡ್ಸಲ್ಲಿ.
ಹಾಂ ಹಾಂ, ಈ ಥರ 175 3 piece set glass ಇದು.
3 ಪೀಸ್ ಸೆಟ್ ಗ್ಲಾಸಸ್ಸಾ 175.
ಹಾಂ, ಗ್ಲಾಸ್ ಗ್ಲಾಸ್ ಈ ಥರ.
ಓ, ಗಿಫ್ಟ್ ಸೆಟ್ ಬರುತ್ತೆ ನೋಡಿ, ಎರಡು ಗ್ಲಾಸಸ್ಸು ಒಂದು ವಾಟರ್ ಬಾಟಲು.
ಹಾಂ, ಹ್ಞೂ, ಈ ಥರ ಸೋಪರ್ 85.
85 ರುಪೀಸು.
ಈ ಥರ ಸಿಗುತ್ತೆ.
ಹ್ಯಾಂಗರ್ಸ್ಗಳು.
ಹೌದು, ಹ್ಯಾಂಗರ್ಸ್ ಎಲ್ಲ ಐಟಮ್ ಸಿಗುತ್ತೆ.
ಓಕೆ,
ಒಂದು 60 ರೂಪಾಯಿ ಡಜನ್ ಸ್ಟಾರ್ಟ್ ಆಗುತ್ತೆ.
ಒಂದು ಡಜನ್ಗೆ 60 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಈ ಥರ ಹ್ಯಾಂಗರ್ಸ್ಗಳು.
ಸ್ಟಾರ್ಟ್ ಆಗುತ್ತೆ. ಹೌದು, ಇದರ ರೇಜರ್ ಐಟಮ್ ಎಲ್ಲ ಇಷ್ಟೆಲ್ದು ಬರಸ್ದು ಎಲ್ಲ ಐಟಮ್ ಸಿಗುತ್ತೆ.
ಚೆನ್ನಾಗಿದೆ.
6 ರುಪೀಸ್ಲೇ ಸ್ಟಾರ್ಟ್ ಆಗುತ್ತೆ.
ಓಕೆ,
ಮಿರರ್ ಐಟಮ್ ಎಲ್ಲ ಐಟಮ್ ಕೂಡ ಸಿಗುತ್ತೆ.
ಇದೆಲ್ಲ ಮಿರರ್ಸು. ಸೊ ನೋಡ್ತಾ ಇರ್ಬೋದು, ನಿಮಗೆ ರೌಂಡ್ ಶೇಪ್ ಬೇಕಾ, ಸ್ಕ್ವೇರ್ ಶೇಪ್ ಬೇಕಾ, ಈ ಥರ ಮಿರರ್ಸ್ ಕೂಡ ಅವೈಲೇಬಲ್ ಇದೆ.
ಹೌದು, 7 ರುಪೀಸ್ಲೇ ಸ್ಟಾರ್ಟ್ ಆಗುತ್ತೆ. 7 ರುಪೀಸ್ಲೇ ಸ್ಟಾರ್ಟ್ ಆಗುತ್ತೆ.
ಬರೀ 7 ರೂಪಾಯಿ.
ಹಾಂ, 7 ರೂಪಾಯಿ, 10 ರೂಪಾಯಿ, 12 ರೂಪಾಯಿ, 15 ರೂಪಾಯಿ, ಈ ಥರ ವೆರೈಟಿ ವೆರೈಟಿ.
ಮಿರರ್ಗಳೆಲ್ಲ ಬರೀ 7 ರೂಪಾಯಿ. ಓಕೆ,
ಈ ಥರ ನೋಡಿ, ಇದು ಒಂದು 75 ರುಪೀಸಸ್.
75 ರುಪೀಸ್. ಏನು ಸರ್ ಇದು?
ಇದು ಸ್ಟ್ಯಾಂಡ್, ಸ್ಪೂನ್ ಸ್ಟ್ಯಾಂಡ್.
ಸುಮ್ಮನೆ ಸ್ಪೂನ್ ಸ್ಟ್ಯಾಂಡ್ ಅಲ್ಲ, 75 ರುಪೀಸು.
ಹೌದು ಹೌದು.
ಚೆನ್ನಾಗಿದೆ ಕ್ವಾಲಿಟಿ.
ಈ ಥರ ದೊಡ್ಡದು ಮಿರರ್, ಚಿಕ್ಕದು ಮಿರರ್ ಎಲ್ಲ ಐಟಮ್ ಸಿಗುತ್ತೆ.
ದೊಡ್ಡ ಸೈಜ್ ಮಿರರ್. ಓಕೆ, ದೊಡ್ಡ ಸೈಜ್ ಮಿರರು ನಿಮಗೆ ಇಲ್ಲಿ ಅವೈಲೇಬಲ್ ಇದೆ.
ಈ ಥರ 65, 75, 95, 110 ಈ ಥರ ಎಲ್ಲ ರೇಟ್ ಇರುತ್ತೆ ಹ್ಯಾಂಗರು.
ಓಕೆ, ಬರೀ 65 ಸರ್ ದೊಡ್ಡದು.
ಹೌದು, ಈ ಥರ ಎಲ್ಲ ಐಟಮ್ ವೆರೈಟಿ ಸಿಗುತ್ತೆ ನಿಮಗೆ. ಈ ಥರ ಹ್ಯಾಂಗರ್ಸ್ ಐಟಮ್ ಎಲ್ಲ ಐಟಮ್ ಸಿಗುತ್ತೆ.
ಸ್ಟೀಲಲ್ಲಿ ಹ್ಯಾಂಗರ್ಗಳು ಎಷ್ಟು ಸರ್ ಅದು?
ಹೌದು, ಸ್ಟೀಲ್ನಲ್ಲಿ 55, 60.
ಓಕೆ,
ಇದನ್ನಲ್ಲಿ ಇರುಂಬುದು ತಗೊಂಡಿದ್ರೆ 36 ಪ್ಲಸ್ 38 ಈ ಥರ.
38. ಓಕೆ, ಚೆನ್ನಾಗಿದೆ ನೋಡಿ. 65, 50 ಆ ಥರ ಕ್ವಾಲಿಟಿ ಚೆನ್ನಾಗಿದೆ. ಹೇಳಿ ಸರ್.
ಈ ಕಡೆ ಅಂದ್ರೆ ಒಂದು ಮಾಡ್ಬಿಡಿ. ಈ ಥರ 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಬಾಡಿ ನಾರ್ಗಳಿದೆಲ್ಲ 8 ರೂಪಾಯಿ, ಬರೀ 8 ರೂಪಾಯಿ.
ಇದು 8 ರೂಪಾಯಿ ದೊಡ್ಡದು. ಹಾಂ, ಏನಲ್ಲಿ ಕಡಿಮೆದು 5 ರೂಪಾಯ್ದು ಬರುತ್ತೆ.
ಸೊ ಫುಲ್ಲು ಶೀಟೇ ತಗೋಬೇಕು ಒಂದು.
5, 6, 7, 8, ಇದು 8.
ಓಕೆ, ಬರೀ 5 ರೂಪಾಯಿಂದನೂ ಸಿಗುತ್ತೆ. ಬಟ್ ಇದು ತೋರಿಸ್ತಿರೋದು 8 ರೂಪಾಯಿ ಫ್ರೆಂಡ್ಸ್. ಸಿಂಗಲ್ ಪೀಸ್ಗೆ 8 ರೂಪಾಯಿ.
ಹೌದು ಹೌದು. ಇದು 120 ರೂಪಾಯಿ ದೊಡ್ಡದು ಲಂತು.
120 ರೂಪಾಯಿ ಒಂದು ಡಜನ್ ಬರುತ್ತಲ್ಲ?
ಹೌದು, 1 ಡಜನು.
ಓಕೆ,
ಇದು 5 ರೂಪಾಯಿ ಪೀಸಸ್.
ಬರೀ 5 ರೂಪಾಯಿ. ಬಫು, ಪೌಡ್ರ್ ಬಫು.
ಹೌದು, ಈ ಥರ 7 ರುಪೀಸಸ್.
ನಾರ್ಗಳು 7 ರುಪೀಸು.
ಹೌದು, ಈ ಥರ ಇದು ಕಾಪೂರ್ಗೋಳಿ, ಇದು ಒಂದು 96 ಶೀಟು.
ಹಾಂ, 96, 120 ರೂಪಾಯಿ ಒಂದು ಡಜನ್ಗೆ.
ನಾಡಿ 120 ರೂಪಾಯಿ ಡಜನು. ಹೌದು, ಈ ಸಮೋಸ ಪೂರಿ 120 ರೂಪಾಯಿ ಡಜನು.
ಓಕೆ, ಹಾಂ, ಒಂದು ಡಜನ್ 120 ರೂಪಾಯಿ,
ಈ ಥರ ಬಾಡಿ ಬರ್ಸಸ್ ನಿಮಗೆ 20 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 20, 25.
ಬರೀ 20 ರೂಪಾಯಿ. ಓಕೆ,
ಕಾರ್ ಕ್ಲೀನಿಂಗ್ ಬರುತ್ತೆ 60, 65.
60. ಓಕೆ,
ಪ್ಲಸ್ ಈ ಥರ ದೇವ್ರ ಮನೆ ಕ್ಲೀನ್ ಮಾಡೋದು ಸಿಗ್ದು 18 ರೂಪಾಯಿ, 35 ರೂಪಾಯಿ, 30 ರೂಪಾಯಿ, ಈ ಥರ ಬೇರೆ ಬೇರೆ ಎಲ್ಲ ರೇಟು.
ಚಿಕ್ಕ ಚಿಕ್ಕ ಮರಗಳು 18 ರೂಪಾಯಿ. ಓಕೆ,
ಈ ಥರ ನಾರು 12 ರೂಪಾಯಿ, ಇಬ್ಬರು ಬರಸ್ ನೋಡಿ 6 ರೂಪಾಯಿ, 5 ರೂಪಾಯಿ ಈ ಥರ ಇದೆಲ್ಲ.
ಬರೀ 6 ರೂಪಾಯಿ. ಓಕೆ, ಹಾಂ ಹಾಂ ಹಾಂ.
ಬಾತ್ರೂಮ್ ಬರ್ಸಸ್ ಕೂಡ ಎಲ್ಲ ಐಟಮ್ ಸಿಗುತ್ತೆ ನಿಮಗೆ. 20 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಇದು 20 ರೂಪಾಯಿ.
ಬಾತ್ರೂಮ್ ಬ್ರಷ್ ಎಲ್ಲ ಬರೀ 20. ಇದು 20 ರೂಪಾಯಿನಾ ಸರ್?
ಹೌದು, 20 ರೂಪಾಯಿ.
ಓಕೆ, ಹೊರಗಡೆ ಒಂದು 40-50 ಇರುತ್ತೆ, ಬಟ್ ಇವ್ರ ಹತ್ರ ಬರೀ 20 ರೂಪಾಯಿ.
ಹೌದು, 20 ರೂಪಾಯಿ.
ಫುಲ್ ಕ್ವಾಂಟಿಟಿ ಅವೈಲೇಬಲ್ ಇದೆ ನೋಡಿ ಇಲ್ಲಿ.
ಇದು ಒಂದು 35 ರುಪೀಸಸ್ ಇದು.
35 ರುಪೀಸ್, ಎರಡು ಸೈಡ್ ಇದೆ.
ಹೌದು, ಈ ಥರ ರೌಂಡ್ ಥರ ತಗೊಂಡಿದ್ರೆ 30 ರುಪೀಸ್, 35 ರುಪೀಸಸ್ ಈ ಥರ ಬೇರೆ ಬೇರೆ ವೆರೈಟಿ.
ಹಾಂ, ಓಕೆ ಓಕೆ.
ಹಾಂ, ಈ ಥರ ಬಂದೆ ಇದು ಶಾಪಿಂಗ್ ಬೋರ್ಡ್ ಇದರಲ್ಲಿ 25 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ 25, ಇದು 45 ರುಪೀಸು.
ಇದು 45 ಇದು. ಹಾಂ,
ಓಕೆ, ಹುಂಡಿಯಲ್ಲಿ ಎಲ್ಲ ಐಟಮ್ ಸಿಗುತ್ತೆ.
ಒಂದು 9 ರುಪೀಸಸ್, 9 ರುಪೀಸಸ್.
ಇದು 9 ರೂಪಾಯಿ.
ಇದು 9 ರೂಪಾಯಿ.
9 ರೂಪಾಯಿ, 9 ರುಪೀಸ್.
ಇದು 6 ರುಪೀಸಸ್, ಇದು 7 ರುಪೀಸಸ್.
ಚಿಕ್ಕದು 6 ರುಪೀಸು, 7 ರುಪೀಸು.
ಇದರೆಲ್ಲ ಬೇರೆ ಬೇರೆ ವೆರೈಟಿ ಎಲ್ಲ ಸಿಗುತ್ತೆ.
ಓಕೆ, ಇದರಲ್ಲೂ ಲೋ ಕ್ವಾಲಿಟಿ, ಹೈ ಕ್ವಾಲಿಟಿ ಮೇಲೆ ನಿಮಗೆ prices depend ಆಗಿರುತ್ತೆ.
Low quality, high quality different ಆಗುತ್ತೆ. ಈ ಥರ ಉಂಡಿ, ಇದು ಕುಬೇರ ಹುಂಡಿ.
ಇದೇನು ಸರ್ ಇದು? ಓ, ಇದು ಹುಂಡಿ, ಕುಬೇರ ಹುಂಡಿ.
ಹೌದು, ಹೊಸ ಬಂದಿದೆ.
ಕ್ಯಾಟ್ ಡಿಸೈನ್ ಇದೆ ಫ್ರೆಂಡ್ಸ್. ಇದು 40 ರೂಪಾಯಿ.
ಹೌದು, 40 ರುಪೀಸಸ್ ಇದು.
ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ನೋಡಿ.
ಹೌದು, ಚೆನ್ನಾಗಿದೆ.
ಓಕೆ, ಹಾಂ ಹಾಂ,
ಚೋಪ್ಟ್ರೆ ಹೊಸ ಬಂದಿದೆ. ಇದು ಒಂದು 18 ರೂಪಾಯಿ ಒಂದು.
18 ರೂಪಾಯಿ.
ಹೌದು ಹೌದು ಹೌದು.
ಓಕೆ, ಈ ಥರ ಫಿಕ್ಸ್ ಮಾಡ್ಕೋಬೋದು. ಸೋಪ್ ಬಾಕ್ಸ್ ಆದರೂ ಯೂಸ್ ಮಾಡ್ಕೋಬೋದು, ಅಥವಾ ಬೇರೆ ಏನಾದರೂ ಮಲ್ಟಿಪರ್ಪಸ್ ಯೂಸ್ ಮಾಡ್ಕೋಬೋದು.
ಈ ಥರ ಟ್ರೇಮರ್ ಸಿಗತ್ತೆ.
ಓಕೆ, ಎಷ್ಟು ಸರ್ ಒನ್ ಶೀಟ್ಗೆ?
ಟ್ರೇಮರ್ 96 ರುಪೀಸ್ ಡಜನು.
96 ರುಪೀಸು ಒಂದು ಡಜನ್ಗೆ.
ಇದು 144 36 ಪೀಸ್ಗೆ.
ಟಂಗ್ ಕ್ಲೀನರು ಚೆನ್ನಾಗಿದೆ.
ಹಾಂ.